Bihar ದ ರ್ಯಾಲಿಗಳಲ್ಲಿ Amit Shah ಮತ್ತೆ ಮತ್ತೆ ಯಾಕೆ ರಾಮ ಮಂದಿರ, 370ನೇ ವಿಧಿ, ನುಸುಳುಕೋರರ ಬಗ್ಗೆ ಮಾತಾಡಬೇಕಾದಂಥ ಒಂದು ಹತಾಶ ಸ್ಥಿತಿಗಿಳಿದಿದ್ದಾರೆ? ಯಾವುದನ್ನ ಉತ್ಪ್ರೇಕ್ಷಿಸಿ ಹೇಳೋದ್ರಿಂದ ಲಾಭ ಆದೀತು ಅನ್ನೋದು ಅವರು ಭ್ರಮೆ, ಮತ್ತೆ ಯಾವುದನ್ನ ಅವ್ರು ಹೇಳದೆ ಮರೆಮಾಚ್ತಾ ಇದ್ದಾರೆ. ಒಳನುಸುಳುಕೋರರ ಬಗ್ಗೆ ಹೇಳೋದನ್ನ Modi ಅವರೇ ನಿಲ್ಲಿಸಿರುವಾಗ Amit Shah ಅವರು ಯಾಕೆ ಅದನ್ನೇ ನೆಚ್ಕೊಂಡು ಬೊಬ್ಬೆ ಹೊಡಿತಾ ಇದ್ದಾರೆ? Bihar ದಲ್ಲಿ SIT ನಂತರ ಎಷ್ಟು ನುಸುಳುಕೋರರು ಸಿಕ್ಕಿದ್ರು ಅನ್ನೋದ್ರ ಬಗ್ಗೆ ಆಯೋಗನೇ ಹೇಳೋದಿಕ್ಕೆ ಏನೂ ಇರದೇ ಇದ್ದಾಗ ಶಾ ಅವರಿಗೆ ಮಾತಾಡೋದಕ್ಕೆ ಬೇರೆ ಸರಕಿಲ್ವಾ? ಜಂಗಲ್ ರಾಜ್ ಅಂತ ಹಳೆಯ ಭೂತವನ್ನೇ ಮುಂದೆ ತರ್ತಾ ಇರುವಂತಹ Amit Shah ಅವ್ರದೇ 20 ವರ್ಷಗಳ ಆಡಳಿತದಲ್ಲಿ ಅದನ್ನ ಕೊನೆಗಾಣಿಸೋದಿಕ್ಕೆ ಸಾಧ್ಯ ಆಗದೇ ಇದ್ದಿದ್ರ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ? ಅಸ್ಸಾಮನ್ನ ಪ್ರವಾಹ ಮುಕ್ತವಾಗಿಸೋದ್ರ ಒಂದು ಭರವಸೆಯನ್ನ ಕೊಟ್ಟು ವಿಫಲವಾಗಿರುವಂತಹ ಶಾ ಈಗ Bihar ವನ್ನ ಪ್ರವಾಹ ಮುಕ್ತವಾಗಿಸುವಂತಹ ಸುಳ್ಳು ಭರವಸೆಯನ್ನ ಕೊಡ್ತಾ ಇರೋದು ಯಾಕೆ? Bihar ಚುನಾವಣಾ ಅಖಾಡ ಕಾವೇರ್ತಾ ಇರುವಾಗ ಅಲ್ಲಿ ಮತ್ತೆ ಅದೇ ಸುಳ್ಳು ಭರವಸೆಗಳೇ ಯಾಕೆ ಕೇಳಿ ಬರ್ತಾ ಇವೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೆ ಅಭಿಪ್ರಾಯ ಇದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ, ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. Bihar ದ ದರ್ಭಂಗ, ಸಮಸ್ತಿಪುರ ಮತ್ತೆ ಬೇಗುಸರೈನಲ್ಲಿ ರ್ಯಾಲಿ ನಡೆಸಿದಂತಹ Amit Shah ಬತ್ತಳಿಕೆಯಲ್ಲಿ ಹೊಸದೇನೂ ಇರಲಿಲ್ಲ. ಅವರು ಅವ್ರ ಸರ್ಕಾರ ಅಭಿವೃದ್ಧಿ ಅನ್ನೋದನ್ನ ಮರೆತೇ ಬಹಳ ಕಾಲ ಆಗಿದೆ ಅನ್ನೋದು ಈ ಮೂರೂ ರ್ಯಾಲಿಗಳಲ್ಲಿ ಸಾಬೀತಾಗಿದೆ. ಅಭಿವೃದ್ಧಿ ವಿಚಾರ ಹೇಳಲೇಬೇಕಾದಂತಹ ಪ್ರಮೇಯ ಬಂದ ಕೂಡಲೇನೆ ಅವರು ರಾಮ ಮಂದಿರ, 370ನೇ ವಿಧಿ ಎತ್ತ ಅಡಗಿಕೊಳ್ಳೋದು ಮತ್ತೆ ಬಯಲಾಯಿತು. ದರ್ಭಂಗಾದಲ್ಲಿ ಹೋಗಿ ನಿಂತು ಕಾಶ್ಮೀರ ನಮ್ಮದೋ ಅಲ್ವಾ ಅಂತ ಕೇಳುವಂತ ಸ್ಥಿತಿ ಅವ್ರದ್ದಾಗಿದೆ. 370ನೇ ವಿಧಿಯನ್ನ ಎತ್ಕೊಂಡು ಕಾಂಗ್ರೆಸ್ ಅನ್ನ ಲಾಲು ಅವರನ್ನ ಜರಿಬೇಕಾದಂತಹ ಸ್ಥಿತಿ ಅವ್ರದ್ದಾಗಿದೆ ಈಗ. ಅದನ್ನ ಬಿಟ್ರೆ ಒಳನುಸುಳುಕೋರರ ವಿಷಯಕ್ಕೆ ಬರ್ತಾರೆ ಅವರು. Modi ಬೇಗುಸರೈನಲ್ಲಿ ಮತ್ತೆ ಸಮಸ್ತಿಪುರದಲ್ಲಿ ಭಾಷಣ ಮಾಡಿದಾಗ ಒಳನುಸುಳುಕೋರರ ಬಗ್ಗೆ ಅವ್ರು ಹೇಳಲೇ ಇಲ್ಲ. Modi ಬಾಂಗ್ಲಾದೇಶಗಳ ಬಗ್ಗೆಯೂ ಕೂಡ ಹೇಳಿಲ್ಲ. ಆದ್ರೆ Amit Shah ಮಾತ್ರ ಬೇಗುಸರೈ ರ್ಯಾಲಿಯಲ್ಲಿ ಒಳನುಸುಳುವವರ ಬಗ್ಗೆ ಹೇಳಿದ್ರು. SIR ನಂತರ ಅಂತಿಮ ಪಟ್ಟಿಯನ್ನ ಬಿಡುಗಡೆ ಮಾಡಿದಾಗಲೂ ಕೂಡ ಒಳನುಸುಳುಕೋರರ ಬಗ್ಗೆ ಯಾವುದೇ ಪುರಾವೆಗಳನ್ನ ಒದಗಿಸಲಿಲ್ಲ. ಹಾಗಿರುವಾಗ Amit Shah ಅವರು ಯಾಕೆ ಈ ಒಳನುಸುಳುಕೋರರ ಬಗ್ಗೆ ಮಾತನಾಡಬೇಕಾಗಿದೆ ಅನ್ನೋದು ಅರ್ಥನೇ ಆಗ್ತಾ ಇಲ್ಲ.
भाइयों बहनों, एक आध महीने पहले राहुल बाबा आए थे यहां, अब एक महीने बाद आज फिर से आए। पहले आए थे तो घुसपैठिया बचाओ यात्रा निकाली थी। मैं आज बेगूसराय वालों को पूछने आया हूं, भगवान परशुराम के अनुयायियों को पूछने आया हूं, Bihar की मतदाता सूची में बांग्लादेशी घुसपैठिए होने चाहिए क्या? जोर से बोलो, होने चाहिए क्या?
ये लालू और राहुल दोनों बांग्लादेशी घुसपैठियों के संरक्षक बने।
ಮತಗಳ್ಳತನದ ವಿರುದ್ಧದ ರಾಹುಲ್ ಗಾಂಧಿ ಅವರ ಯಾತ್ರೆಯನ್ನ ಒಳನುಸುಳುವವರನ್ನ ಉಳಿಸುವ ಯಾತ್ರೆ ಅಂತ ತಿರುಚುವಂತ ಒಂದು ಹತಾಶ ಸ್ಥಿತಿಗೆ Amit Shah ಅವರು ಮುಟ್ಟಿದ್ದಾರೆ. ಲಾಲು ಮತ್ತೆ ರಾಹುಲ್ ಇಬ್ರು ಬಾಂಗ್ಲಾದೇಶದ ನುಸುಳುಕೋರರ ರಕ್ಷಕರಾಗಿದ್ದಾರೆ ಅಂತ Amit Shah ಅವರು ಹೇಳ್ತಾರೆ. SIR ನಂತರ Bihar ದಲ್ಲಿ ಎಷ್ಟು ನುಸುಳುಕೋರರು ಕಂಡು ಬಂದಿದ್ದಾರೆ ಅಂತ Amit Shah ಚುನಾವಣಾ ಆಯೋಗವನ್ನ ಕೇಳಬೇಕಾಗಿದೆ. ಆಯೋಗನೇ ಅವರಿಗೆ ಹೇಳ್ದೇ ಇದ್ದಾಗ Amit Shah ಅವರು ಈ ಒಂದು ವಿಷಯವನ್ನ ಯಾಕೆ ಎತ್ತುತ್ತಾ ಇದ್ದಾರೆ? SIR ನಲ್ಲಿ ಬಿಜೆಪಿಯಿಂದ ಒಳನುಸುಳುವಿಕೆ ಆಧಾರದ ಮೇಲೆ ಒಂದೇ ಒಂದು ಆಕ್ಷೇಪಣೆಯನ್ನು ಕೂಡ ಸಲ್ಲಿಸೋದಿಕ್ಕಾಗಿಲ್ಲ. ಇದನ್ನ ಯೋಗೇಂದ್ರ ಯಾದವ್ ಅವರು ಬರೆದಿದ್ದಾರೆ. ಈಗ ಅಳಿಸಿರುವಂತಹ ಹೆಸರುಗಳಲ್ಲಿ ಎಷ್ಟು ಬಾಂಗ್ಲಾದೇಶಿಯರು ಅಥವಾ ರೋಹಿಂಗ್ಯಾಗಳು ಸಿಕ್ಕಿದ್ದಾರೆ, ಎಷ್ಟು ವಿದೇಶಿಯರನ್ನ ಪತ್ತೆ ಹಚ್ಚಲಾಗಿದೆ ಅನ್ನುವಂಥ ಒಂದು ಪ್ರಶ್ನೆಯನ್ನ ಅವ್ರು ಕೇಳಿದ್ದಾರೆ. ನಿತೀಶ್ ಕುಮಾರ್ 20 ವರ್ಷಗಳಿಂದ ಮುಖ್ಯಮಂತ್ರಿಯಾಗಿದ್ದಾರೆ. ಒಂದೆರಡು ವರ್ಷಗಳನ್ನ ಹೊರತುಪಡಿಸಿ Bihar ದಲ್ಲಿ ಬಿಜೆಪಿ ಕೂಡ ಪಾಲುದಾರ ಪಕ್ಷ ಆಗಿದೆ. ಇನ್ನು Modi 2014ರಿಂದ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾರೆ. Amit Shah ಅವರು 2019ರಿಂದ ಗೃಹ ಸಚಿವರಾಗಿದ್ದಾರೆ. ಹಾಗಾದ್ರೆ ಈ ಒಳನುಸುಳುಕೋರರು Bihar ಕ್ಕೆ ಪ್ರವೇಶ ಮಾಡಿದ್ದಾರೆ ಅನ್ನೋದಾದ್ರೆ Amit Shah ಅವರೇ ಹೊಣೆ ಹೊರಬೇಕಲ್ವಾ? Amit Shah ಅವರು ಎತ್ತುತ್ತಾ ಇರುವಂತಹ ಮತ್ತೊಂದು ವಿಷಯ ಜಂಗಲ್ ರಾಜ್ ಅನ್ನೋದು. ಸಮಸ್ತಿಪುರದಲ್ಲಿ ಜಂಗಲ್ ರಾಜ್ ನಿರ್ಮೂಲನೆ ಹೆಸರಿನಲ್ಲಿ ಮತವನ್ನ ಕೇಳಿದ್ರು.
आरजेडी और कांग्रेस विकास के काम नहीं कर सकते। आरजेडी वाले नए चेहरे के साथ, नए कपड़े के साथ जंगल राज को लेकर आए हैं। हम मुंगेर और तारापुर को विकास का कॉरिडोर बनाना चाहते हैं।
ಹಾಗಾದ್ರೆ ನಿತೀಶ್ ಕುಮಾರ್ ಅವರ 20 ವರ್ಷಗಳ ಆಳ್ವಿಕೆಯಲ್ಲಿ ಈ ಜಂಗಲ್ ರಾಜ್ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ವಾ? ಒಂದು ಕಡೆಗೆ Bihar ವನ್ನ ಜಂಗಲ್ ರಾಜ್ ಮುಕ್ತವಾಗಿಸುವ ಮಾತನಾಡುವಂತಹ ಶಾ ಅವರು ಮತ್ತೊಂದು ಕಡೆಗೆ Bihar ವನ್ನ ಪ್ರವಾಹ ಮುಕ್ತವಾಗಿಸೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದೇ Amit Shah 2021ರ ಚುನಾವಣೆಯಲ್ಲಿ ನಾವು ಪ್ರವಾಹ ಮುಕ್ತಗೊಳಿಸ್ತೀವಿ ಅಂತ ಹೇಳಿದ್ರು. ಅಸ್ಸಾಂ ಪ್ರವಾಹ ಮುಕ್ತ ಆಗಿದೆಯಾ ಇವತ್ತು? ಇಲ್ಲ. ಈಗ ಪಾಟ್ನಾದಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ Amit Shah ಅವರು ಮುಂದಿನ 10 ವರ್ಷಗಳಲ್ಲಿ Bihar ವನ್ನ ಪ್ರವಾಹ ಮುಕ್ತಗೊಳಿಸೋದಾಗಿ ಹೇಳಿದ್ದಾರೆ. ದರ್ಭಂಗ ಮತ್ತೆ ಸಮಸ್ತಿಪುರವನ್ನ ಪ್ರವಾಹದಿಂದ ಮುಕ್ತಗೊಳಿಸೋದಾಗಿ ಅವರು ಭರವಸೆಯನ್ನ ನೀಡಿದ್ದಾರೆ. ಪಶ್ಚಿಮ ಕೋಸಿ ಕಾಲುವೆ ನೀರು Bihar ದಲ್ಲಿ ಪ್ರವಾಹಕ್ಕೆ ಕಾರಣ ಆಗ್ತಾ ಇದೆ, ಅದು ಮಿಥಿಲಾದಲ್ಲಿ ಪ್ರವಾಹಕ್ಕೆ ಕಾರಣ ಆಗಿದೆ. ಪಶ್ಚಿಮ ಕೋಸಿ ಕಾಲುವೆ ನಿರ್ಮಿಸುವ ಮೂಲಕ ನಾವು ಮಿಥಿಲಾದಲ್ಲಿ 5 ಮಿಲಿಯನ್ ಹೆಕ್ಟೇರ್ ಭೂಮಿಗೆ ನೀರುಣಿಸ್ತೀವಿ ಮತ್ತೆ ಅದನ್ನ ಪ್ರವಾಹ ಮುಕ್ತಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಕೋಸಿ ಕಾಲುವೆಯನ್ನ ಪ್ರವಾಹ ಮುಕ್ತಗೊಳಿಸುವಂತ ಭರವಸೆಯೊಂದಿಗೆ ಯಾರು ವಾದಿಸೋದಿಕ್ಕೆ ಸಾಧ್ಯ ಇದೆ? ಇದು ವಿಶ್ವದ ಯಾವುದೇ ನಾಯಕರಿಂದ ಸಾಧ್ಯವಾಗದಷ್ಟು ದೊಡ್ಡ ಭರವಸೆ ಮತ್ತೆ Amit Shah ಅವರು ಮಾತ್ರನೇ ನೀಡಬಹುದಾದಂಥ ಭರವಸೆ ಇದು. ಅಸ್ಸಾಮನ್ನ ಪ್ರವಾಹ ಮುಕ್ತಗೊಳಿಸುವಲ್ಲಿ ವಿಫಲ ಆದರೂ ಕೂಡ Amit Shah ಅವರು ಈಗ ಮಿಥಿಲಾವನ್ನ ಪ್ರವಾಹ ಮುಕ್ತಗೊಳಿಸೋದ್ರ ಒಂದು ಭರವಸೆಯನ್ನ ನೀಡ್ತಾ ಇದ್ದಾರೆ. ಈ ಬಾರಿ ಎದ್ದಿರುವಂತಹ ಮತ್ತೊಂದು ಪ್ರಶ್ನೆ ಏನು ಅಂತ ಅಂದ್ರೆ, Bihar ದಲ್ಲಿ ಕೈಗಾರಿಕೆಗಳು ಯಾಕೆ ಸ್ಥಾಪನೆ ಆಗಿಲ್ಲ ಅನ್ನೋದು. ಹಾಗಾಗಿ Amit Shah ಅವರು IT ಪಾರ್ಕ್ಗಳು ಮತ್ತೆ ಕೈಗಾರಿಕೆ ಎಸ್ಟೇಟ್ಗಳ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡಿದ್ರು. Amit Shah ಅವರು ಅಂಥ ವಿಷಯಗಳನ್ನ ಯಾಕೆ ಎತ್ತುತ್ತಾರೆ? ಯಾಕಂತಂದ್ರೆ ಇಷ್ಟು ವರ್ಷಗಳ ಆಡಳಿತದಲ್ಲಿ ಅಭಿವೃದ್ಧಿಯಾಗಿರೋದು ಅಷ್ಟರಲ್ಲೇ ಇದೆ.
ದರ್ಭಂಗ ಏಮ್ಸ್ ಕತೆ ಏನಾಗಿದೆ ಅಂತ ಅಂದ್ರೆ ಅದನ್ನ ನಿರ್ಮಿಸೋಕ್ಕಾಗಿಲ್ಲ. ಹಾಗೆ Modi ಸರ್ಕಾರ 10 ವರ್ಷಗಳಿಗೂ ಹೆಚ್ಚು ಸಮಯದಿಂದ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದ್ದಾಗಲೂ ಕೂಡ ಅದನ್ನ ನಿರ್ಮಾಣ ಮಾಡೋದಕ್ಕಾಗಿಲ್ಲ. 2015ರ ಬಜೆಟ್ನಲ್ಲಿ ಅರುಣ್ ಜೇಟ್ಲಿ ಅವರು ದರ್ಭಂಗ ಏಮ್ಸ್ ಬಗ್ಗೆ ಘೋಷಣೆ ಮಾಡ್ತಾರೆ. 2019ರಲ್ಲಿ ಆರೋಗ್ಯ ಸಚಿವರಾಗಿ JP Nadda Darbhanga ವೈದ್ಯಕೀಯ ಕಾಲೇಜನ್ನ ಏಮ್ಸ್ ಆಗಿ ಮೇಲ್ದರ್ಜೆಗೇರಿಸಲಾಗುವುದು ಅಂತ ಹೇಳಿದ್ರು. ಇದು ಇನ್ನೂ ಕೂಡ ಆಗಿಲ್ಲ. Bihar ವಿಧಾನಸಭಾ ಚುನಾವಣೆಗಳು ಸಮೀಪಿಸೋದಿಕ್ಕೆ ಪ್ರಾರಂಭ ಆದಾಗ ಅಂದ್ರೆ ಸೆಪ್ಟೆಂಬರ್ 2020ರಲ್ಲಿ ಅನುಮೋದನೆಯನ್ನ ನೀಡಲಾಯಿತು. ಆ ವರ್ಷದ ಪ್ರಣಾಳಿಕೆಯಲ್ಲಿ ಬಿಜೆಪಿ 2024ರ ವೇಳೆಗೆ ಏಮ್ಸ್ ಅನ್ನ ಪ್ರಾರಂಭಿಸೋದಾಗಿ ಭರವಸೆಯನ್ನ ನೀಡ್ತು. ಆದ್ರೂ ಅದರ ಅಡಿಪಾಯವನ್ನ ಹಾಕಿದೆ ನವೆಂಬರ್ 2024ರಲ್ಲಿ. ಅದರ ದ್ವಾರವನ್ನ ಮಾತ್ರನೇ ಈಗ ನಿರ್ಮಿಸಲಾಗಿದೆ. ಆದ್ರೆ ದರ್ಭಂಗ ಭಾಷಣದಲ್ಲಿ Amit Shah ಅವರು ಸ್ಪಷ್ಟವಾಗಿ ಏಮ್ಸ್ ನಿರ್ಮಾಣ ಆರಂಭ ಆಗಿದೆ ಅಂತ ಹೇಳ್ತಾರೆ. ದರ್ಭಂಗದಲ್ಲಿ ಏಮ್ಸ್ ಅನ್ನ 10 ವರ್ಷಗಳಲ್ಲಿ ಅವರು ನಿರ್ಮಾಣ ಮಾಡಿದ್ರೆ Amit Shah ಅವರಿಗೆ ಮತ್ತೆ ಮತ್ತೆ ರಾಮ ಮಂದಿರ, ಕಾಶ್ಮೀರ ವಿಷಯವನ್ನ ಎತ್ತಬೇಕಾಗಿರಲಿಲ್ಲ. ಸಮಸ್ತಿಪುರ ಪ್ರದೇಶದಲ್ಲಿ 15 ಕಬೀರ್ ಮಠಗಳ ಬಗ್ಗೆ ಅವರು ಉಲ್ಲೇಖ ಮಾಡ್ತಾರೆ. Modi ಸರ್ಕಾರ ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟಂತಹ 5 ಯಾತ್ರಾ ಸ್ಥಳಗಳನ್ನ ನಿರ್ಮಾಣ ಮಾಡೋದಕ್ಕೆ ಕೆಲಸ ಮಾಡಿದೆ ಅಂತ ಅವ್ರು ಹೇಳ್ತಾರೆ. ಜಗಜೀವನ್ ರಾಮ್ ಅವರನ್ನ ಪ್ರಧಾನಿಯನ್ನಾಗಿ ಮಾಡದಿರುವಂತಹ ವಿಷಯವನ್ನ ಅವ್ರು ಎತ್ತುತ್ತಾರೆ. ಪ್ರಧಾನಿ Modi ಅವರು ಏಪ್ರಿಲ್ 14ನ್ನ ರಾಷ್ಟ್ರೀಯ ಸಾಮರಸ್ಯ ದಿನ ಮತ್ತೆ ನವೆಂಬರ್ 26ನ್ನ ಸಂವಿಧಾನ ದಿನ ಅಂತ ಘೋಷಣೆ ಮಾಡಿದ್ದಾರೆ ಅಂತ Amit Shah ಅವರು ಉಲ್ಲೇಖ ಮಾಡ್ತಾರೆ. ಸಹರ್ಸ ಪ್ರದೇಶದಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪ್ರದೇಶ ಅಂತ ಪರಿಗಣಿಸಲಾದಂತಹ ರೋಶ್ನಿಯಲ್ಲಿ ದಲಿತ ಮತಗಳು ಮಹತ್ವದ ಪಾತ್ರ ವಹಿಸುತ್ತೆ ಅನ್ನೋದು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ತಕ್ಕ ಹಾಗೆ Amit Shah ಅವರು ಈ ವಿಷಯಗಳನ್ನ ಉಲ್ಲೇಖ ಮಾಡ್ತಾರೆ. ಸಹರ್ಸದಲ್ಲಿ ರಸ್ತೆಗಳು ಮತ್ತೆ ಸೇತುವೆಗಳನ್ನ ಎಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ ಸ್ಥಳೀಯರು ಚರ್ಚೆ ಮಾಡ್ತಾರೆ. ಲಕ್ಷಾಂತರ ಮತ್ತೆ ಕೋಟಿ ರೂಪಾಯಿ ವೆಚ್ಚದ ಸೇತುವೆಗಳು ಮತ್ತೆ ರಸ್ತೆಗಳ ನಿರ್ಮಾಣದ ಹೊರತಾಗಿನೂ Bihar 20 ವರ್ಷಗಳಲ್ಲಿ ಆರ್ಥಿಕವಾಗಿ ಯಾಕೆ ಸಮೃದ್ಧವಾಗಿಲ್ಲ? 20 ವರ್ಷಗಳಲ್ಲಿ ಸಮಸ್ತಿಪುರದಲ್ಲಿ ಒಂದೇ ಒಂದು ಪದವಿ ಕಾಲೇಜು ನಿರ್ಮಾಣ ಮಾಡೋದಕ್ಕಾಗಿಲ್ಲ. ದರ್ಭಂಗ ವಿಮಾನ ನಿಲ್ದಾಣವನ್ನ ನಿರ್ಮಾಣ ಮಾಡಿದ್ದೀವಿ ಅಂತ Amit Shah ಅವರು ಹೇಳಿದ್ರು. ವಿಶೇಷ ಕ್ಯಾನ್ಸರ್ ಆಸ್ಪತ್ರೆಯನ್ನ ನಿರ್ಮಿಸಲಾಗಿದೆ ಅಂತ ಹೇಳಿದ್ರು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ 44 ಲಕ್ಷ ಮನೆಗಳನ್ನ ನಿರ್ಮಿಸಲಾಗಿದೆ ಅಂತ ಹೇಳಿದ್ರು. 30 ಲಕ್ಷ ಮನೆಗಳಿಗೆ ಅನುಮೋದನೆಯನ್ನ ನೀಡಲಾಗಿದೆ ಅಂತ ಹೇಳಿದ್ರು. 11.7 ಮಿಲಿಯನ್ ತಾಯಂದರಿಗೆ ಅನಿಲ ಸಂಪರ್ಕಗಳನ್ನ ನೀಡಲಾಗಿದೆ ಅಂತ ಹೇಳಿದ್ರು. ಆದ್ರೆ ಎಷ್ಟು ಜನರು ಅನಿಲ ಸಿಲಿಂಡರ್ಗಳನ್ನ ಬಳಸೋದನ್ನ ನಿಲ್ಲಿಸಿದ್ದಾರೆ ಅಥವಾ ವೆಚ್ಚ ಎಷ್ಟು ಹೆಚ್ಚಾಗಿದೆ ಅಂತ ಅವ್ರು ಹೇಳಲಿಲ್ಲ.
दरभंगा से लखनऊ अमृत भारत ट्रेन बनाई और अब सीतामढ़ी से अयोध्या भी हमारी अमृत भारत ट्रेन जाने वाली है। दरभंगा एयरपोर्ट हमने बनाया, 200 बेड की क्षमता वाला स्पेशलाइज्ड कैंसर अस्पताल बनाया और एक गोपाल जी गड्ढे में बैठ गए थे, एम्स नहीं बनना था, एक गड्ढे में बैठकर अनशन दिया और दरभंगा का एम्स बनने की शुरुआत भी हो गई। किसी को यहां से पटने जाने की जरूरत नहीं है, दिल्ली जाने की जरूरत नहीं है। कोई भी बीमारी आए, कोई भी बीमारी आए, दरभंगा एम्स में इसका इलाज हो जाएगा भैया।
ಬಡತನದ ಬಗ್ಗೆ Amit Shah ಅಂಕಿಅಂಶಗಳನ್ನು ಒದಗಿಸಿದ್ದಾರೆ. Bihar ದಲ್ಲಿ 8 ಕೋಟಿ 52 ಲಕ್ಷ ಬಡ ಜನರಿಗೆ 5 ಕೆಜಿ ಧಾನ್ಯವನ್ನ ಉಚಿತವಾಗಿ ನೀಡಲಾಗುತ್ತೆ ಅಂತ ಹೇಳಿದ್ರು. Bihar ದ ಜನಸಂಖ್ಯೆ ಸರಿಸುಮಾರು 14 ಕೋಟಿ ಇದೆ. ಹಾಗಾದ್ರೆ ಪ್ರಧಾನಿ Modi ಅವರು ಈ 10 ವರ್ಷಗಳಲ್ಲಿ ಮತ್ತೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಈ 20 ವರ್ಷಗಳಲ್ಲಿ ಎಷ್ಟು ಅಭಿವೃದ್ಧಿ ಸಾಧಿಸಿದ್ದಾರೆ ಅಂತ ನಾವೆಲ್ಲ ಊಹೆ ಮಾಡಬಹುದು. 8 ಕೋಟಿ ಜನರು ಬಡವರು ಮತ್ತೆ ಉಚಿತ ಆಹಾರ ಧಾನ್ಯಗಳ ಮೇಲೆ ಅವರೆಲ್ಲ ಅವಲಂಬಿತರಾಗಿದ್ದಾರೆ. ರಾಜಕಾರಣಿಗಳು ಈ ರೀತಿ ಬಹಳ ಗಂಭೀರವಾಗಿ ಭಾಷಣ ಮಾಡ್ತಾರೆ. ಅದ್ರ ಹಿಂದೆ ಹೇಳಿದ್ದೆಲ್ಲ ಏನಾಯ್ತು ಅನ್ನೋದ್ರ ಬಗ್ಗೆ ಅವ್ರು ಏನೂ ಹೇಳೋದಿಲ್ಲ. ಹಾಗಾಗಿನೇ ಅಸ್ಸಾಂನಲ್ಲಿ ಪ್ರವಾಹವನ್ನ ನಿಲ್ಲಿಸಲಾಗದಂತ Amit Shah ಅವರು ಈಗ Bihar ದಲ್ಲಿ ಪ್ರವಾಹ ಇರದಂತೆ ಮಾಡುವಂತ ಒಂದು ಕಥೆಯನ್ನ ಹೇಳ್ತಿದ್ದಾರೆ. ಈ 20 ವರ್ಷಗಳಲ್ಲಿ ತಮ್ಮದೇ ಆಡಳಿತದಲ್ಲಿ ಏನಾಯ್ತು ಅನ್ನೋದನ್ನ ಅವ್ರು ಹೇಳೋದೇ ಇಲ್ಲ. ಮತ್ತೆ ಸತ್ಯದ ತಲೆ ಮೇಲೆ ಹೊಡೆದ ಹಾಗೆ ಸುಳ್ಳು ಹೇಳುವಾಗ ಕೇಳುಗರ ಚಪ್ಪಾಳೆ ಬೀಳಲಿ ಅಂತ ಅವ್ರು ಬಯಸ್ತಾರೆ. Bihar ದಲ್ಲಿ ಮುಂದೆ ಏನಾಗ್ಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ, ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.